ಅಸ್ಸಲಾಮು ಅಲೈಕುಂ. ಗೌರವಾನ್ವಿತ ಉಸ್ತಾದರುಗಳೇ, ನನ್ನ ಪ್ರೀತಿಯ ಸಹಪಾಠಿಗಳೇ, ನಿಮಗೆಲ್ಲರಿಗೂ ಕತೆ ಕೇಳಲು ತುಂಬ ಇಷ್ಟ ಅಂತ ನನಗೆ ಗೊತ್ತಿದೆ. ಹಾಗಾಗಿ ನಾನು ನಿಮಗೊಂದು ಸುಂದರವಾದ ಕತೆ ಹೇಳುತ್ತೇನೆ, ಕೇಳಿ. ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಪ್ರವಾದಿ ಮುಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ತಂಗಳರು ಮಗುವಾಗಿದ್ದ ಸಂದರ್ಭ ಹಲೀಮಾ ಬೀವಿ ರದಿಯಲ್ಲಾಹು ಅನ್ಹಾರವರ ಮನೆಯಲ್ಲಿದ್ದರು. ಒಂದು ದಿನ ಪ್ರವಾದಿಯವರು ಆ ಮನೆಯಲ್ಲಿ ಇದ್ದ ಸಹೋದರ ಸಹೋದರಿಗಳೊಂದಿಗೆ ಆಡನ್ನು ಮೇಯಿಸಲು ಗುಡ್ಡದ ಕಡೆಗೆ ಹೋದರು. ಆ ಸಮಯದಲ್ಲಿ ಮೂರು ಮಲಕುಗಳು ಬಂದರು. ಆ ಮೂರು ಮಲಕುಗಳ ಕೂಟದಿಂದ ಒಂದು ಮಲಕ್ ಪ್ರವಾದಿಯನ್ನು ಹಿಡಿದು ಒಂದು ಪರ್ವತದ ಮೇಲೆ ಕೊಂಡು ಹೋದರು. ಪ್ರವಾದಿಯವರ ಒಟ್ಟಿಗೆ ಇದ್ದ ಸಹೋದರರು ಇದನ್ನು ನೋಡುತ್ತಿದ್ದಾರೆ. ನಂತರ ಒಂದು ಮಲಕ್ ಪ್ರವಾದಿಯವರ ಎದೆಯನ್ನು ಸೀಳಿದರು. ಇದನ್ನು ಕೂಡ ಆ ಸಹೋದರರು ನೋಡುತ್ತಿದ್ದಾರೆ. ಎದೆಯನ್ನು ಸೀಳಿದ್ದನ್ನು ಕಂಡಾಗ ಆ ಸಹೋದರರು ಹೆದರಿದರು. ಅವರಲ್ಲಿ ಇದ್ದ ಒಬ್ಬ ಸಹೋದರ ಇದನ್ನು ಕಂಡು ಹೆದರಿ ನೇರವಾಗಿ ತನ್ನ ತಂದೆ ತಾಯಿಯ ಬಳಿ ಓಡಿದ. ನಂತರ ತನ್ನ ತಂದೆ ಮತ್ತು ತಾಯಿ ಹಲೀಮಾ ಬೀವಿ ರಲಿಯಲ್ಲಾಹು ಅನ್ಹಾರವರೊಂದಿಗೆ ಹೇಳುತ್ತಾನೆ, ನನ್ನ ತಂದೆ, ನನ್ನ ತಾಯಿ, ನಮ್ಮ ಸಹೋದರ ಇದ್ದಾನಲ್ಲವೇ, ಕುರೇಶಿಯಾದ ಸಹೋದರ, ಆ ಸಹೋದರನನ್ನು ಸಿಗಬೇಕಾದರೆ ವೇಗವಾಗಿ ಓಡಿ ಹೋಗಬೇಕು. ಇನ್ನು ನಿಮಗೆ ಜೀವದೊಂದಿಗೆ ಸಿಗುತ್ತಾರೆ ಎಂದು ಅನಿಸುತ್ತಿಲ್ಲ. ಆದರೆ ಪ್ರವಾದಿ ಮುಹಮ್ಮದ್ ಪೈಗಂಬರ್ ಸುಲ್ಲಲ್ಲಾಹು ಅಲೈಹಿ ವಸಲ್ಲಮರಿಗೆ ಮಲಕುಗಳು ಎದೆ ಸೀಳಿದ್ದರಿಂದ ನೋವಾಗಲಿಲ್ಲ. ಕಾರಣ, ಎದೆ ಸೀಳಿದ್ದು ಜಗತ್ತಿನ ಸೃಷ್ಟಿಕರ್ತನಾದ ಅಲ್ಲಾಹುವಿನ ಮಲಕುಗಳಾಗಿದ್ದಾರೆ. ಆದರೆ ಇದನ್ನು ಕೊಂಡು ಪ್ರವಾದಿಯವರ ಒಟ್ಟಿಗೆ ಇದ್ದ ಸಹೋದರರು ಹೆದರಿದ್ದರು. ಸ್ನೇಹಿತರೆ, ನನ್ನ ಈ ಪ್ರವಾದಿ ಕತೆ ನಿಮಗೆ ಇಷ್ಟವಾಗಿದೆ ಅಂತ ಭಾವಿಸುತ್ತೇನೆ. ನಾನು ನನ್ನ ಕಥೆಯನ್ನು ನಿಲ್ಲಿಸುತ್ತಿದ್ದೇನೆ. ಅಸ್ಸಲಾಮು ಅಲೈಕುಂ.